ಪ್ರೀತಿಯ ಮಿತ್ರರಿಗೆ ಮತ್ತೊಮ್ಮೆ ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ ನಾಲ್ಕು. ಕೆಲಸದ ಮೇಲೆ ಮಂಗಳೂರಿಗೆ ತೆರಳಿದ್ದ ಕ್ಷಮಾ ಹಾಗೂ ಶ್ರೀಪತಿ ನಿಗದಿಗಿಂತ ಮೊದಲೇ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ್ದರು. ತನಗೆ ಬೇಕೆಂದಾಗ ಕಾರಿನ ಡ್ರೈವರ್, ಮುಂದೆ ಏನು ಮಾಡಬೇಕೆಂದು ತೋಚದೆ ಕೈಕಟ್ಟಿ ಕುಳಿತಾಗ ಸಲಹೆ ನೀಡುತ್ತಿದ್ದ ಹಿತೈಷಿ, ಕಂಪನಿಯಲ್ಲಿ ಹೆಗಲಿಗೆ ಹೆಗಲಾಗಿ ದುಡಿಯುವ ಶ್ರೀಪತಿಗೆ ನನ್ನ ಮೇಲೆ ಇಷ್ಟೇಕೆ ಒಲವು? ಉತ್ತರ ಸಿಗದೆ ಕ್ಷಮಾಳ ಮನ ಚಡಪಡಿಸಿತು. ಏನೇ ಆಯಾಸವಿದ್ದರೂ ಅದನ್ನೆಲ್ಲ ಬದಿಗೊತ್ತಿ ತನ್ನ ಕೆಲಸದಲ್ಲಿ ನಿಷ್ಠೆ ತೋರುತ್ತಿದ್ದವಳಿಗೆ ಇಂದೇಕೋ ಯಾವುದೂ ಬೇಡವೆನಿಸಿತ್ತು. ನನ್ನ ಮಗ ನಿಜಕ್ಕೂ ನನ್ನ ಕೈ ತಪ್ಪಿ ಹೋಗ್ತಾನ? ಅವನು ಕೂಡ ನನ್ನಿಂದ ದೂರ ಆದರೆ ನನಗೆ ಯಾರ್ಗತಿ? ಅವಳ ಮನಸ್ಸು ಏಕತಾನತೆಯಲ್ಲಿ ಪರಿತಪಿಸುತ್ತಿತ್ತು. ಕ್ಷಮಾ, ಶ್ರೀಪತಿಯ ದೈನ್ಯತೆಯ ಧ್ವನಿ ಮತ್ತೊಮ್ಮೆ ಕೇಳಿಸಿದಾಗ ಅವನತ್ತ ಮುಖ ಮಾಡಿದವಳು, ಶ್ರೀಪತಿ, ಯಾಕೋ ಇವತ್ತು ನನ್ನ ಮನಸ್ಸು ಸರಿಯಿಲ್ಲ, ಯಾವುದೇ ಕೆಲಸವಿದ್ರೂ ಸೋಮವಾರಕ್ಕೆ ಪೆಂಡಿಂಗಿಡಿ ಎಂದು ಹೊರಬಂದವಳು ತಾನು ಬಂದಿದ್ದ ಕಾರಿನಲ್ಲಿಯೇ ಪುನಃ ಬೃಂದಾವನದತ್ತ ಹಿಂದಿರುಗಿದ್ದಳು. ಕ್ಷಮಾ, ನೀವು ಬಾಯಿ ಬಿಟ್ಟು ಏನನ್ನು ಹೇಳದೇ ಇದ್ರೂ ನಿಮ್ಮ ಮನಸ್ಸಲ್ಲಾಗ್ತಾ ಇರೋ ತಳಮಳವನ್ನ ನಾನು ಬಲ್ಲೆ. ಶ್ರೀಪತಿ ಕಂಪನಿಯ ಬಾಗಿಲ ಬಳಿ ನಿಂತು ಅವಳು ಹೋಗುವುದನ್ನೇ ತದೇಕ ಚಿತ್ತದಿಂದ ನೋಡುತ್ತಾ ನಿಂತನು. ಜಯಣ್ಣ, ಯಜಮಾನ್ರು ಎದ್ರಾ? ಅವರಿಗೆ ಕುಡಿಯೋದಕ್ಕೆ ಜ್ಯೂಸ್ ಕೊಡಿ ಅಂತ ಹೇಳಿದ್ದೆ, ಮರೆಯದೆ ಕೊಟ್ರಿ ತಾನೆ? ಮನೆಗೆ ಬಂದವಳೆ ಗಂಡನ ಬಗೆಗೆ ವಿಚಾರಿಸಿದ ಕ್ಷಮಾ ಬಚ್ಚಲಿಗೆ ತೆರಳಿ ಕೈಕಾಲು ತೊಳೆದು ಸೀದಾ ಅಡುಗೆ ಕೋಣೆ ಹೊಕ್ಕಳು. ತಾನು ಮಾಡಿಟ್ಟಿದ್ದ ಹಣ್ಣಿನ ರಸ ಅಲ್ಲಿಯೇ ಇದ್ದುದನ್ನು ಕಂಡು ಜಯಣ್ಣ, ಜಯಣ್ಣ ಎಂದು ಗಂಟಲರಿಯುವಂತೆ ಕೂಗಿದಳು. ಆಗಷ್ಟೇ ಮಾರ್ಕೆಟ್ನಿಂದ ತರಕಾರಿ ತೆಗೆದುಕೊಂಡು ಒಳಬಂದ ಜಯಣ್ಣ ಕ್ಷಮಾಳ ಧ್ವನಿಗೆ ಹೆದರಿದವನಂತೆ ಅಡುಗೆ ಕೋಣೆಗೆ ಬಂದವನು, ಅಮ್ಮವ್ರೆ, ಯಾವಾಗ ಬಂದ್ರಿ? ಅಳುಕುತ್ತಲೇ ವಿಚಾರಿಸಿದನು. ಯಾಕೆ ಜಯಣ್ಣ, ನಿಮಗೆ ಹೇಳಿದ ಕೆಲಸ ಮಾಡೋದಕ್ಕೆ ಆಗೋದಿಲ್ವಾ? ನಾನು ಈ ಮನೆಗೆ ಕಾಲಿಡೋ ಮೊದಲು ಕೂಡ ನೀವು ಈ ಮನೆಯಲ್ಲಿ ಅಡುಗೆ ಮನೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದೀರಾ. ಇಷ್ಟು ವರ್ಷಗಳಲ್ಲಿ ಯಾವತ್ತೂ ಈ ರೀತಿ ಬೇಜವಾಬ್ದಾರಿಯಿಂದ ವರ್ತಿಸಿರಲಿಲ್ಲ. ಇವತ್ತ್ಯಾಕೆ ಕೆಲಸದಲ್ಲಿ ಇಷ್ಟೊಂದು ಉದಾಸೀನತೆ ತೋರಿಸ್ತಿದ್ದೀರೋ ನನಗಂತೂ ಗೊತ್ತಿಲ್ಲ. ಹಣ್ಣಿನ ರಸನ ಯಜಮಾನರಿಗೆ ಕೊಡಿ ಅಂದರೆ ನೊಣಗಳಿಗೆ ಕುಡಿಸ್ತಾ ಇದ್ದೀರಲ್ಲ, ನಿಮ್ಮಿಂದ ನಾನಿದನ್ನು ನಿರೀಕ್ಷೆ ಮಾಡಿರಲಿಲ್ಲ. ನಿಮ್ಮಂಥವರನ್ನೆಲ್ಲ ನಂಬ್ಕೊಂಡು ನಾನು ಕೆಲಸ ವಹಿಸಿ ಹೋಗ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಜಯಣ್ಣನಿಗೆ ರೇಗುತ್ತಲೇ ಶುಭ್ರವಾಗಿ ಕೈ ತೊಳೆದು ಪುನಃ ಹಣ್ಣಿನ ರಸವನ್ನು ತಯಾರಿಸಲು ಮುಂದಾದಳು. ನಿಸ್ಸಹಾಯಕರಾಗಿ ನಿಂತು ಅವಳಾಡುವ ಮಾತುಗಳನ್ನು ತಲೆ ತಗ್ಗಿಸಿ ಕೇಳುತ್ತಿದ್ದ ಜಯಣ್ಣನಿಗೆ ಕ್ಷಮಾಳ ನಡವಳಿಕೆಯನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅಂದು ಮೊದಲ ಬಾರಿಗೆ ಮನೆಗೆ ಕಾಲಿಟ್ಟಾಗ ತಾನು ತಯಾರಿಸಿದ ಅಡುಗೆಯನ್ನು ಸವಿದು ಹಾಡಿ ಹೊಗಳಿ ಮನೆ ಮಂದಿಯ ಮುಖದಲ್ಲೆಲ್ಲ ನಗು ತರಿಸಿ ಮಂಕು ಕವಿದಿದ್ದ ಮನೆಯನ್ನು ಒಂದು ಕ್ಷಣದಲ್ಲಿ ನಂದನವನ ಮಾಡಿದ್ದಲ್ಲದೆ ನಳಮಹಾರಾಜನೆಂಬ ಬಿರುದು ನೀಡಿ ತನ್ನ ಬಗೆಗೆ ತನಗೆ ಹೆಮ್ಮೆ ಮೂಡುವಂತೆ ಮಾಡಿದ್ದ, ಅಂದಿನಿಂದ ಇಂದಿನವರೆಗೂ ಅಪ್ಪಿತಪ್ಪಿಯೂ ಎದುರು ಮಾತನಾಡದ ಉದ್ದ ಜಡೆಯ ತುಂಟ ಹುಡುಗಿ ಇವಳೇನಾ? ಎವೆ ಇಕ್ಕದೆ ಅವಳನ್ನೇ ಗಮನಿಸಿದರು. ಕಾಲ ಬದಲಾದಂತೆ ಜನರು ಬದಲಾಗ್ತಾರೆ ಅಂತಾರೆ, ಆದರೆ ಈಕೆ ಬದಲಾಗಿಲ್ಲ. ಪರಿಸ್ಥಿತಿಯ ಕೈಗೊಂಬೆಯಾಗಿ ಈ ರೀತಿ ನಡ್ಕೊಳ್ತಾ ಇದ್ದಾರೆ ಅಷ್ಟೆ. ಕ್ಷಮಾ ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ತೆಗೆಯುತ್ತಿದ್ದದನ್ನು ಕಂಡು ಕೈ ತೊಳೆದು ಬಂದು ಅವಳೊಡನೆ ತಾನೂ ಕೂಡ ಕೈ ಸೇರಿಸಿದ ಜಯಣ್ಣ, ಅಮ್ಮವ್ರೇ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನಾನು ಎರಡು ಮೂರು ಸಲ ಯಜಮಾನರ ಕೋಣೆಗೆ ಜ್ಯೂಸ್ ಕೊಡೋದಕ್ಕೆ ಹೋಗಿದ್ದೆ. ಆದರೆ ಅವರು ನನಗೇನು ಬೇಡ ಅಂತ ಹಠ ಮಾಡಿಬಿಟ್ರು. ಸ್ವಲ್ಪ ಕುಡೀರಿ ಅಂತ ಹಿಂಸೆ ಮಾಡಿ ಕೊಡೋದಕ್ಕೋದ್ರೆ ಸ್ವಲ್ಪ ವಿಷ ಇದ್ರೆ ತಂದು ಕೊಡು ಅಂತ ಹೇಳಿಬಿಟ್ರು. ಯಾಕೋ ಗೊತ್ತಿಲ್ಲ, ನೀವು ಹೋದಾಗ್ಲಿಂದ ಒಂದೇ ಸಮನೆ ಕಣ್ಣೀರಾಗ್ತಾ ಇದ್ದಾರೆ. ನನಗೆ ಅವರಿಗೆ ಹೇಗೆ ಸಮಾಧಾನ ಮಾಡಬೇಕು ಅಂತ ಗೊತ್ತಾಗದೆ ವಾಪಸ್ ಬಂದ್ಬಿಟ್ಟೆ. ಅವರಿಗೆ ತಣ್ಣಗಿದ್ದು ಕುಡಿದ್ರೆ ಶೀತ ಆಗುತ್ತೆ, ಫ್ರಿಜ್ನಲ್ಲಿ ಇಡೋದು ಬೇಡ ಅಂತ ಹೇಳಿದ್ರಲ್ಲ, ಅದಕ್ಕೆ ಆಚೆನೇ ಇಟ್ಟಿದ್ದೆ. ಅದರ ಮೇಲೆ ಪ್ಲೇಟ್ ಮುಚ್ಚಿಟ್ಟಿದ್ರು ನೊಣಗಳು ಮುತ್ತಿಕೊಳ್ತಾ ಇವೆ. ಮಧ್ಯಾಹ್ನದ ಅಡುಗೆ ಮಾಡೋದಕ್ಕೆ ತರಕಾರಿ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಹೊತ್ತಿನ ಮುಂಚೆ ಮಾರ್ಕೆಟ್ಗೆ ಹೋಗಿದ್ದೆ. ಅಷ್ಟರಲ್ಲಿ ನೀವೇ ಬಂದ್ರಿ. ಯಜಮಾನರು ಏನಾದರೂ ಕರೆದ್ರೆ ಅವರಿಗೆ ಜ್ಯೂಸ್ ಕೊಟ್ಬಿಡು ಅಂತ ಮಂಗಳಮ್ಮನಿಗೆ ಹೇಳಿದ್ದೆ. ಅವರು ರಂಗಣ್ಣ ಇಬ್ಬರು ಗಿಡಕ್ಕೆ ನೀರು ಹಾಯಿಸ್ತಾ ಇದ್ದಾರೆ. ಬರುವಾಗ ಅವರನ್ನು ವಿಚಾರಿಸ್ಕೊಂಡೇ ಬಂದೆ. ಯಜಮಾನರು ಕರೀಲಿಲ್ಲ ಅಂತ ಹೇಳಿದ್ರು. ಜಯಣ್ಣ ಮಾತು ಮುಗಿಸುವುದರೊಳಗಾಗಿ ಕಿತ್ತಳೆ ಹಣ್ಣಿನ ರಸ ಸಿದ್ಧವಾಗಿತ್ತು. ತನ್ನ ಜೀವಮಾನದಲ್ಲಿ ಯಾರ ಮೇಲೂ ಇಷ್ಟೊಂದು ನಿಷ್ಠುರವಾಗಿ ಮಾತನಾಡದಿದ್ದ ಕ್ಷಮಾ ಇಂದು ತಂದೆಯ ಸಮಾನರಂತಿದ್ದ ಜಯಣ್ಣನಿಗೆ ಬಾಯಿಗೆ ಬಂದಂತೆ ಮಾತನಾಡಿದ್ದಕ್ಕಾಗಿ ತನ್ನ ಮೇಲೆ ತನಗೆ ಜಿಗುಪ್ಸೆಯಾಯಿತು. ಮನಸ್ಸಿನಲ್ಲಿ ನಡೆಯುತ್ತಿದ್ದ ತಳಮಳವನ್ನು ಮರೆಮಾಚಲು ಮತ್ತೊಬ್ಬರ ಮನಸ್ಸನ್ನು ನೋಯಿಸಿದ್ದಕ್ಕಾಗಿ ತನ್ನನ್ನು ತಾನೇ ಶಪಿಸಿಕೊಂಡಳು. ಜಯಣ್ಣ, ನೀವು ಏನು ಅಂತ ಗೊತ್ತಿದ್ದು ಗೊತ್ತಿದ್ದು ನಾನು ನಿಮ್ಮ ಮೇಲೆ ತುಂಬ ಕೋಪ ಮಾಡಿಕೊಂಡು ಹಿಂದೆ ಮುಂದೆ ಯೋಚಿಸದೆ ಬಾಯಿಗೆ ಬಂದಂತೆ ಮಾತಾಡ್ಬಿಟ್ಟೆ. ನನ್ನನ್ನು ನಿಮ್ಮ ಮಗಳು ಅಂತ ತಿಳ್ಕೊಂಡು ದಯವಿಟ್ಟು ತಪ್ಪನ್ನೆಲ್ಲ ಹೊಟ್ಟೆಗೆ ಹಾಕ್ಕೊಂಡು ಕ್ಷಮಿಸ್ಬಿಡಿ. ಇನ್ಮುಂದೆ ಈ ರೀತಿ ಯಾವತ್ತೂ ರೇಗಾಡೋದಿಲ್ಲ. ದೈನ್ಯತೆಯಿಂದ ಕೈ ಮುಗಿದಳು. ಅಯ್ಯೋ ಅಮ್ಮವ್ರೆ, ನೀವು ನನ್ನ ಮಗಳ ಸಮಾನವೇ ಇರ್ಬೋದು, ಆದರೆ ಈ ಮನೆಯ ಯಜಮಾನಿ. ನಾನು ನಿಮ್ಮ ಕೈ ಕೆಳಗೆ ಸಂಬಳಕ್ಕಾಗಿ ದುಡಿಯೋ ಕೆಲಸಗಾರ. ಹೀಗೆಲ್ಲ ಕೈ ಮುಗ್ದು ನನ್ನನ್ನು ಸಣ್ಣವನನ್ನಾಗಿ ಮಾಡಬೇಡಿ. ನಿಮ್ಮ ಮನಸ್ಸಿನ ದುಃಖ ನನಗೂ ಅರ್ಥವಾಗತ್ತೆ. ಯಾವತ್ತೂ ಒಂದು ಮಾತು ಆಡದ ನೀವು ಇವತ್ತು ಈ ರೀತಿ ನಡ್ಕೊಂಡ್ರಿ ಅಂದರೆ ನಿಮ್ಮ ಮನಸ್ಸಿಗೆ ಅದೆಷ್ಟು ನೋವಾಗಿರ್ಬೋದು ಅನ್ನೋದು ನನಗೂ ತಿಳಿಯುತ್ತೆ. ನೀವು ಆಡಿದ ಮಾತುಗಳಿಂದ ನನಗೆ ಖಂಡಿತ ಬೇಸರವಿಲ್ಲ. ನೀವು ನನಗೆ ವಹಿಸಿದ ಜವಾಬ್ದಾರಿಯನ್ನು ನಾನು ಪೂರ್ಣ ಮಾಡದೆ ಹೊರ ಹೋಗಿದ್ದು ನಂದೇ ತಪ್ಪು. ಜಯಣ್ಣ ಪ್ರತಿಯಾಗಿ ಕ್ಷಮೆ ಕೇಳಿದಾಗ ಅವರತ್ತ ನೋಡಿ ಮಂದಹಾಸ ಬೀರಿದ ಕ್ಷಮಾ ಕಿತ್ತಳೆ ಹಣ್ಣಿನ ರಸವನ್ನು ಗಾಜಿನ ಲೋಟಕ್ಕೆ ಬಗ್ಗಿಸಿಕೊಂಡು ತನ್ನ ಕೋಣೆಯತ್ತ ನಡೆದಳು. ಹೆಜ್ಜೆಯ ಸಪ್ಪಳ ಕಿವಿಗೆ ಬೀಳುತ್ತಲೇ ಎಡಗೈಯಿಂದ ಕಣ್ಣನ್ನು ಒರೆಸಿಕೊಂಡ ಕೃಷ್ಣ ಹೇಗೋ ಕಷ್ಟಪಟ್ಟು ಮಗ್ಗಲು ಬದಲಿಸಿದನು. ನಿಮ್ಗಿವತ್ತು ಎಂತ ಆಗಿದೆ? ಎಲ್ಲದಕ್ಕೂ ಹಠ ಮಾಡ್ತಾ ಇದ್ದೀರಲ್ಲ, ಜ್ಯೂಸ್ ಕುಡಿಬಾರ್ದಿತ್ತಾ? ನಾನೇ ಮಾಡಿಟ್ಟು ಹೋಗಿದ್ದೆ. ಜಯಣ್ಣ ಎಷ್ಟೇ ಹೇಳಿದ್ರೂ ಕುಡಿಲೇ ಇಲ್ವಂತಲ್ಲ ಯಾಕೆ? ಮಾತನಾಡುತ್ತಾ ಅವನತ್ತ ಬಂದವಳು ಒಮ್ಮೆಲೆ ದಿಗ್ಭ್ರಾಂತಗೊಂಡಳು. ಅತ್ತು ಅತ್ತು ಅದಾಗಲೇ ಅವನ ಕಣ್ಣುಗಳು ಕೆಂಪಗಾಗಿದ್ದವು. ಯಾಕೆ, ಏನಾಯ್ತು? ಜಯಣ್ಣ ಹೇಳಿದ್ರು ಬೆಳಗ್ಗೆಯಿಂದ ಒಂದೇ ಸಮನೆ ಅಳ್ತಾ ಇದ್ದೀರಾ ಅಂತ. ಏನಾಯ್ತು ಅಂತ ನನ್ನತ್ರ ಆದರೂ ಹೇಳ್ಬಾರ್ದಾ? ಕಳವಳದಿಂದ ಅವನ ತಲೆಯ ಬದಿ ಕುಳಿತಳು. ಕ್ಷಮಾ, ದಯವಿಟ್ಟು ನನ್ನನ್ನು ಕ್ಷಮಿಸು. ಅವನದ್ದು ಮತ್ತದೇ ಮಾತುಗಳು. ನಾನು ನಿಮ್ಮನ್ನು ಕ್ಷಮಿಸಿರೋದಕ್ಕೆ ತಾನೇ ಈಗ ನಿಮ್ಮ ಜೊತೆನೇ ಇರೋದು. ನೀವು ಹಾಸಿಗೆ ಹಿಡಿದು ಸುಮಾರು ಆರೇಳು ವರ್ಷಗಳೇ ಕಳೀತು. ಈಗ ಎಷ್ಟೋ ಸುಧಾರಿಸ್ತಾ ಇದ್ದೀರಿ. ಅಂಥದ್ರಲ್ಲಿ ಬೇಡದನ್ನೆಲ್ಲ ಯೋಚನೆ ಮಾಡಿಕೊಂಡು ಇರೋ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಿದ್ದೀರಾ. ಅವಳ ಕೋಮಲ ಕೈಗಳು ಅವನ ಕಣ್ಣೀರನ್ನು ಒರೆಸಿದವು. ಅವಳು ಒರೆಸಿದಷ್ಟು ಅವನ ಕಣ್ಣುಗಳಿಂದ ಕಂಬನಿ ಜಿನುಗುತ್ತಲೇ ಇದ್ದವು. ಯಾಕ್ರಿ ಇವತ್ತು ಇಷ್ಟೊಂದು ದುಃಖ? ತಗೊಳ್ಳಿ ಜ್ಯೂಸ್ ಕುಡೀರಿ. ಅವನ ಭುಜವಿಡಿದು ಎದ್ದೇಳಿಸಿ ದಿಂಬಿಗೆ ಒರಗಿಸಿ ಕುಳ್ಳಿರಿಸಿದಳು. ಕ್ಷಮಾ, ನನಗೆ ಈ ಜ್ಯೂಸು, ಮಾತ್ರೆ, ಊಟ, ತಿಂಡಿ ಇದ್ಯಾವುದೂ ಬೇಡ. ಇದೆಲ್ಲವನ್ನು ಟೈಮ್ ಟು ಟೈಮ್ ತಗೊಂಡ್ರೆ ತಾನೇ ನಾನು ಗುಣ ಆಗೋದು. ನನಗೆ ಈ ನರಕದ ಜೀವನದಿಂದ ಮುಕ್ತಿ ಬೇಕು. ದಯವಿಟ್ಟು ನನ್ನನ್ನು ಹಿಂಸೆ ಮಾಡಬೇಡ. ನಿನ್ನ ಕಷ್ಟಗಳನ್ನು ನನಗೆ ನೋಡೋದಕ್ಕೆ ಆಗ್ತಾ ಇಲ್ಲ. ನನ್ನ ಪಾಡಿಗೆ ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಬಿಡು. ಮೊದಲಿನಷ್ಟು ತೊದಲುವಿಕೆ ಇಲ್ಲವಾದರೂ ಅವನಿಗೆ ಇಷ್ಟು ಮಾತನಾಡುವುದರೊಳಗಾಗಿ ಸಾಕು ಸಾಕೆನಿಸಿತು. ಈಗ ನಿಮ್ಗೇನಾಗಿದೆ ಅಂತ ಹೀಗೆ ಮಾತಾಡ್ತಿದ್ದೀರಿ? ಈಗ ಯಾರ ಸಹಾಯವೂ ಇಲ್ಲದೆ ನೀವೇ ಕಷ್ಟಪಟ್ಟು ಎದ್ದು ಕುಳಿತುಕೊಳ್ಳುವಷ್ಟು ಮಟ್ಟಿಗೆ ಸುಧಾರಿಸ್ತಿದ್ದೀರಿ. ವಾಕಿಂಗ್ ಸ್ಟಿಕ್ ಹಿಡಿದು ಒಂದೆರಡು ಹೆಜ್ಜೆ ನಡೆಯೋ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. ಇನ್ನು ಕೆಲವು ದಿನಗಳಷ್ಟೇ, ಆಗ ಈ ನರಕದಿಂದಲೂ ನಿಮಗೆ ಮುಕ್ತಿ ಸಿಗ್ತದೆ. ನಿಮ್ಮನ್ನು ಒಬ್ಬಂಟಿಯಾಗಿ ಬಿಟ್ಟು ಬಿಡೋದಕ್ಕಲ್ಲ ನಾನು ನಿಮ್ಮನ್ನು ಕಟ್ಟಿಕೊಂಡಿರೋದು. ಆಗಲೇ ಬಿಡಲಿಲ್ಲ, ಈಗ ಬಿಡ್ತೀನಾ? ಅವಳಾಡಿದ ಕೊನೆಯ ಸಾಲುಗಳು ಅವನ ಎದೆಗೆ ಬಾಣದಂತೆ ನಾಟಿತು. ಅವಳನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದವನ ಕಣ್ಣುಗಳನ್ನು ಒರೆಸಿ, ಈಗ ಮಾತ್ ಸಾಕು, ಜ್ಯೂಸ್ ಕುಡಿರಿ ಎಂದು ಹಣ್ಣಿನ ರಸವನ್ನು ಕುಡಿಸಿದಳು. ಮನಸ್ಸಿಲ್ಲದ ಮನಸ್ಸಿನಲ್ಲಿ ಅವನು ಜ್ಯೂಸನ್ನು ಗಂಟಲಿಗಿಳಿಸಿದನು. ತನ್ನ ಸೆರಗಿನ ಅಂಚಿನಿಂದ ಅವನ ತುಟಿಯನ್ನು ಒರೆಸಿ ಖಾಲಿಯಾದ ಲೋಟವನ್ನು ಮೇಜಿನ ಮೇಲಿರಿಸಿದಳು. ಕಾರ್ಯೇಶು ದಾಸಿ, ಕರುಣೇಶು ಮಂತ್ರಿ, ಭೋಜೇಶು ಮಾತಾ, ರೂಪೇಶು ಲಕ್ಷ್ಮಿ, ಕ್ಷಮಯಾಧರಿತ್ರಿ, ಶಯನೇಶು ರಂಭ. ಈ ಎಲ್ಲ ಸಾಲುಗಳನ್ನು ತನ್ನವಳಿಗಾಗಿಯೇ ಮಾಡಿಹರೇನೋ ಎಂದೆನಿಸಿತು. ಅವಳನ್ನೇ ಗಮನಿಸುತ್ತಿದ್ದ ಅವನ ಮನ ಅವಳ ಒಳ್ಳೆಯತನಕ್ಕೆ ತಲೆಬಾಗಿ ಕೃತಜ್ಞತೆ ಸಲ್ಲಿಸಿತು. ಕೆಲ ಸಮಯ ಕೋಣೆಯಲ್ಲೆಲ್ಲ ಮೌನವೇ ಆವರಿಸಿತ್ತು. ಯಾವುದೋ ಆಲೋಚನೆಯಲ್ಲಿ ಮೈಮರೆತಿದ್ದ ಅವಳ ಮನಸ್ಸು ಮುಂಜಾವಿನಲ್ಲಿ ಕಡಲ ತೀರದ ಬಳಿ ನಡೆದ ಘಟನೆಗಳತ್ತ ಹೊರಳಿತು. ಅದೆಷ್ಟು ಹೊತ್ತು ಅದೇ ಯೋಚನೆಯಲ್ಲಿಯೇ ಮುಳುಗಿದ್ದಳೋ ಅವಳಿಗೇ ತಿಳಿಯದು. ಕ್ಷಮಾ, ಅವಳ ಏಕಾಂತಕ್ಕೆ ಭಂಗ ತರುವಂತೆ ಅವನ ಧ್ವನಿ ಅವಳನ್ನು ಎಚ್ಚರಿಸಿತ್ತು. ಬಿಡದೆ ಕಾಡುತ್ತಿದ್ದ ಯೋಚನಾ ಲಹರಿಯಿಂದ ಹೊರಬಂದವಳು ನಿರ್ಲಿಪ್ತತೆಯಿಂದ ಅವನತ್ತ ಮುಖ ಮಾಡಿದಳು. ಅವನು ಶೌಚಕ್ಕೆ ಹೋಗಬೇಕೆಂದು ಬೆರಳಿನಲ್ಲಿ ಸನ್ನೆ ಮಾಡಿದನು. ಬೇಸರಿಸಿಕೊಳ್ಳದೆ ಅವನನ್ನು ಶೌಚಕ್ಕೆ ಕರೆದುಕೊಂಡು ಹೋಗಿ ಬಂದವಳು ಅವನನ್ನು ಮಂಚದ ಮೇಲೆ ಮಲಗಿಸುವಾಗಲೇ ಅವನು ಬೇಡ ಕುಳಿತುಕೊಳ್ತೀನಿ ಎಂದನು. ಅವನನ್ನು ದಿಂಬಿಗೊರಗಿಸಿ ಕುಳ್ಳಿರಿಸಿದವಳು ಅವನ ತಲೆ ನೇವರಿಸಿ ಕೋಣೆಯಿಂದ ಹೊರಬರಲೆಂದು ಮುಂದಡಿ ಇಡುವಾಗಲೇ ಅವನ ಬಲಹೀನ ಕೈಗಳು ಅವಳನ್ನು ತಡೆದಿದ್ದವು. ಆ ಸ್ಪರ್ಶದಲ್ಲಿದ್ದ ಪ್ರೀತಿ, ನೋವು, ಹತಾಶೆ ತಕ್ಷಣಕ್ಕೆ ಅವಳಿಗೆ ಅರಿವಾಯಿತು. ಮಂಚದ ಪಕ್ಕದಲ್ಲಿದ್ದ ಕುರ್ಚಿಯಲ್ಲಿ ಕುಳಿತು ವಿಷಣ್ಣ ಭಾವದಿಂದ ಅವನನ್ನೇ ನೋಡಿದಳು. ತನ್ನ ಹಿಡಿತವನ್ನು ಸಡಿಲಿಸಿದವನು, ಕ್ಷಮಾ, ಇವತ್ತು ನಿನಗೆ ಏನಾಗಿದೆ? ಮನಸ್ಸಲ್ಲಿ ಎಷ್ಟೆಲ್ಲ ನೋವುಗಳಿದ್ರೂ ನಗ್ನಗ್ತಾ ಓಡಾಡ್ತಾ ಇದ್ದೆ. ಆದ್ರೆ ಇವತ್ತು ಬೆಳಗ್ಗೆಯಿಂದ ನೋಡ್ತಾನೆ ಇದ್ದೀನಿ, ತುಂಬಾ ಸಪ್ಪಾಗಿದ್ದೀಯ. ಏನಾಯ್ತು ಕ್ಷಮಾ, ಹೇಳು. ನನ್ಗೆ ನಿನ್ ಮೇಲೆ ಅನುಮಾನ ಅಂತ ತಪ್ಪು ತಿಳ್ಕೊಬೇಡ. ನಿನ್ನ ಮೇಲಿರೋ ಕಾಳಜಿಯಿಂದ ಕೇಳ್ತಾ ಇದ್ದೀನಿ. ಬೆಳಗ್ಗೆ ಎಲ್ಲಿಗೆ ಹೋಗಿದ್ದೆ? ಉತ್ತರ ತಿಳಿದಿದ್ದರೂ ಪ್ರಶ್ನಿಸಿದ್ದನು. ತನ್ನ ಮನದಲ್ಲಾಗುತ್ತಿರುವ ತಳಮಳವನ್ನು ಕ್ಷಮಾ ಗಂಡನೊಂದಿಗೆ ಹಂಚಿಕೊಳ್ಳುವಳೆ? ಪ್ರೀತಿಯ ಮಿತ್ರರೇ, ಕತೆ ಹೇಗನಿಸ್ತು? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.